ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಪ್ಪ.
ಹೊಸ ಕೊಳನಹಳ್ಳಿ ಅಂತ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು.
ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್. ಎಷ್ಟು ಎಕರೆ ಅಡಿಕೆ ತೋಟ?
ಸರ್, ಇದು 4 ಎಕರೆ ಸರ್.
4 ಎಕರೆ ಅಡಿಕೆ ತೋಟ.
ಹ್ಞೂ ಸರ್.
ಒಂದು ವರ್ಷದಿಂದ Doctor soil, slurry,
ಡಾಕ್ಟರ್ ಸಾಯಿಲ್ ಬಳಸ್ತದೆ sir. slurry, ಆಮೇಲೆ ಜೀರೋ ಕಲ್ಟಿವೇಷನ್ನು.
zero cultivation.
ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿ ಮಣ್ಣಿನ ಜೀವಿಗಳ ಮಾರಣ ಹೋಮ ಮಾಡಿಲ್ಲ.
ಮಾಡಿಲ್ಲ ಸರ್.
ಯಾಕಂದರೆ ಈ ತಿಂಗಳು 22ನೇ ತಾರೀಕು ಜೀವ ವೈವಿಧ್ಯತೆಯ ದಿನ ಅಂತಂದೇಳಿ ಮೊನ್ನೆ ಆಚರಣೆ ಆಯಿತು ದೇಶದಾದ್ಯಂತ.
ಹ್ಞೂ ಸರ್. ಹ್ಞೂ ಸರ್.
ಈ ಜೀವ ವೈವಿಧ್ಯತೆಯನ್ನು ಇಲ್ಲಿ ಕಾಪಾಡಿರ್ತಕ್ಕಂಥದ್ದು ಈ ವರ್ಷ ನೀವು ಮೊದಲಿಂದ ಭಾಳ ಹೊಡಿತಿದ್ರಿ ರಾಸಾಯನಿಕ ಮೊದಲು ಕೊಡಿದ್ರೆ ಎಷ್ಟು ಗಿಡ ಹೋಗಿತ್ತು?
ಹ್ಞೂ ಸರ್. ಹೊಲ ಹೊಡಿತಿದ್ದೀವಿ ಸರ್. ಬಾಂಡ್ಲಿ ಹೊಡಿತಿದ್ದೀವಿ ಸರ್. ಹ್ಞೂ, ಬಳಸ್ತಿದ್ವಿ. ಒಂದು 100 ಗಿಡ ಹೋಗ್ಯಾವ ಸರ್.
100 ಗಿಡ. ರಾಸಾಯನಿಕ ಬಳಸಕಾರ, ಅತಿಯಾದ ಕಲ್ಟಿವೇಷನ್ ಮಾಡೋಕಾರ, ಇವೆಲ್ಲ ಮಾಡಿ ಕಳೆನಾಶಕನೂ ಬಳಸ್ತಿದ್ರಿ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್,
ಈಗ ಪೂರ ನಿಲ್ಲಿಸ್ಬಿಟ್ರಿ ಏಕದಮ್ಮು.
ಎಲ್ಲ ನಿಂದ್ರಿಸವ್ ಸರ್.
ಈಗ ಇನ್ನು ವರ್ಷ ಒಂದು 12 ಲಕ್ಷ ಕೇಣಿ ಕೊಟ್ಟಿದ್ದೀವಿ ಅಂದ್ರೆ ಹೌದಾ?
ಹ್ಞೂ ಸರ್. ಹ್ಞೂ ಸರ್.
ಇನ್ನು ವರ್ಷಕ್ಕೆ.
ಹ್ಞೂ ಸರ್.
ಈ ವರ್ಷ ಒಂದಿಷ್ಟು ಇನ್ನೂ ಚೆನ್ನಾಗಿ ಆಗಬಹುದಾ ಅಂತ ಅನಿಸುತ್ತಾ?
ಅಕ್ಕ ಸರ್, ಆಗ್ಬೋದು ಸರ್, ಜಾಸ್ತಿ ಆಗ್ಬೋದು ಸರ್.
ಇನ್ನು ವರ್ಷಕ್ಕೂ ಚೆನ್ನಾಗೈತಾ ಕಮ್ಮಿ ಐತಾ?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಸರ್. ಈ ಸರಿ 4-5 ಗೊನೆ ಬಿಟ್ಟವು ಸರ್, ದೊಡ್ಡ ಗಿಡ ಆದ್ರೆ.
ಇನ್ನು ವರ್ಷಕ್ಕೂ ಚೆನ್ನಾಗೈತೆ. 4-5 ಗನಿ ಬಿಟ್ಟದವಲ್ಲ.
ಹ್ಞೂ
ಈ 42 43 ಡಿಗ್ರಿ ಉಷ್ಣಾಂಶ ಇದ್ದಾಗ ನೀರೇನಾರು ಕಮ್ಮಿ ಆಗಿತ್ತ ನಿಮ್ಮದು?
ಹ್ಞೂ, ನೀರು ಕಮ್ಮಿ ಆಗಿತ್ತು ಸರ್. ಆದರೂ ಏನು ಗಿಡಕ್ಕೇನು ಇದಾಗಿಲ್ಲ ಸರ್, ಪರಿಣಾಮ ಆಗಿಲ್ಲ ಸರ್.
ಆ ಕಡೆ ಪರಿಣಾಮ ಆಗಿಲ್ಲ, ಗಿಡ ಗ್ರೀನಿಶ್ ಐತಿ.
ಇಲ್ಲ ಸರ್. ಆಯ್ತು.
ನಿಮಗೆ ಈ ಜೈವಿಕ ಗೊಬ್ಬರ ಕೊಟ್ಟ ಮೇಲೆ ಎರೆಹುಳು ಅಭಿವೃದ್ಧಿ ಆಗೈತಾ?
ಹಾಗೆ ಸರ್, ಅಭಿವೃದ್ಧಿ ಆಗ್ಯಾವ ಸರ್, ಚೆನ್ನಾಗ್ಯಾವ ಸರ್, ಉತ್ತಮ ಐತೆ ಸರ್.
ಚೆನ್ನಾಗೈತೆ, ಉತ್ತಮ ಅನಿಸುತ್ತೆ, ಯಾವುದೇ ಆತಂಕ ಇಲ್ಲ.
ಆತಂಕ ಏನಲ್ಲ ಸರ್.
ಈಗ ಬೇರೆ ರೈತರಿಂದ ಬಳಸ್ಬೋದು ಅಂತ ಏನಾದರೂ ತಮ್ಮ ಕಡೆ?
ಬಳಸ್ಬೋದು ಸರ್, ಬಳಸ್ಬೋದು. ಎಷ್ಟೊಕ್ಕೊಂದು ಮಳೆ ಆದ್ರೆ ನೀರು ನಿಂತಲ್ಲ ಸರ್ ಹೊಲ್ದಾಗ.
ನಿನ್ನೆ ಭರ್ಜರಿ ಮಳೆ ಆತಲ್ಲ, ಈಗ ಅಲ್ಲಿ ತೋರಿಸಿ ಸರ್ ಒಂದು ನಿಮಿಷ.
ಹ್ಞೂ ಸರ್. ನೀರು ಏನೋ ಸರ್ ನೋಡಿ ಸರ್.
ಹೌದಾ?
ಹ್ಞೂ
ನೀರು ನಿಂತಲ್ಲ, ಹೌದಾ?
ಹ್ಞೂ
ಎಲ್ಲೂ ಕೂಡ ಖಾಲಿ ಮಣ್ಣು ಹತ್ತಲ್ಲ, ಇಷ್ಟಕ್ಕೊಂದು ಮಳೆ ಬಂದರೂ ಕೂಡ ಮಣ್ಣು ಹತ್ತಲ್ಲ.
ಮಣ್ಣು ಹತ್ತಲ್ಲ ಸರ್. ಹ್ಞೂ ಸರ್, ಮಣ್ಣು ಹತ್ತಲ್ಲ ಸರ್. ಇಲ್ಲ ಸರ್.
ಈ ವಿಚಾರದಲ್ಲಿ ಈ ಎಲ್ಲ ತೋಟದವರು ಕೂಡ ಈ ಪ್ರಕೃತಿ ಪೂರಕವಾಗಿರ್ತಕ್ಕಂಥ ಕೃಷಿ ತೋಟಗಾರಿಕೆ ಮಾಡ್ಬೋದಲ್ಲ?
ಮಾಡ್ಬೋದು ಸರ್, ಆರಾಮ ಮಾಡ್ಬೋದು.
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿಯಲ್ಲಿ ಬಾಳೆ ಮಾಡ್ಬೇಕನ್ನೋ ವಿಚಾರ ಏನು ರೈತ ತಲೆಗೆ ಈ ವರ್ಷ?
ಹ್ಞೂ ಸರ್, ಈ ಸರಿ ಆಗ್ತಾನೆ ಸರ್, ಇನ್ನೊಂದು ತಿಂಗಳು ಬಿಟ್ಟು.
ಗುಂಪು ಬಾಳೆ ಮಾಡ್ತೀರಾ?
ಹ್ಞೂ ಸರ್, ಮಾಡ್ತಾನೆ ಸರ್.
Thank you. ನೋಡಿದ್ರಲ್ಲ ರೈತ ಬಾಂಧವರು, ಒಬ್ಬ ಯುವ ಕೃಷಿಕರ ಮನದಾಳದ ಮಾತನ್ನು. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. Mahadevappa, ಸಾವಯವ ಕೃಷಿ ಸಲಹೆಗಾರರು. ಸರ್, ನಿಮ್ಮದೊಂದು ನಂಬರ್ ಹೇಳ್ಬಿಡಿ ಸರ್.
9945774346.
ಅಲ್ಲಿ ಮೇಲೆ ಒಂದು ಸ್ವಲ್ಪ ಕೊಡಿ ಸರ್, ನಿಮಿಷ ತೋರ್ಸೋಣ. ಕಡಿಮೆ ನೀರಲ್ಲೂ ಕೂಡ, ನೀರು ಕಡಿಮೆ ಆದರೂ ಕೂಡ ಇಳುವರಿ
ಸರ್ ಸರ್
ಕಡಿಮೆ ಇರ್ತಕ್ಕಂಥ ಲಕ್ಷಣಗಳು ಎಲ್ಲೂ ಇಲ್ಲ. ಈ ಸಲ ಅಂದಾಜು ಎಷ್ಟಕ್ಕೆ ಹೋಗ್ಬೋದಪ್ಪ ನಿಮ್ಮ ಪ್ರಕಾರ? ಅಂದಾಜು
ಸರ್ ಅಂದಾಜು ಅದಕ್ಕೆ ಈ ಸಲ ಕಾಯಿ ತಗೋ ಕೊಡ್ಬೇಕು ಅಂತ ಮಾಡೀವಿ ಸರ್.
ಅನಲ ಹಾಂ
ಅದ್ರ ಮೇಲೆ ಒಂದು 300 ಕ್ವಿಂಟಲ್ ಆಗ್ಬೋದು ಸರ್ ಈ ಸಲ.
ಕಾಯ್ತು ಕೊಡೋಣ. 300 ಕ್ವಿಂಟಲ್.
ಹ್ಞೂ ಸರ್.
4 ಎಕರೆ 2000 ಗಿಡ ಅಲ್ಲ?
ಹ್ಞೂ ಹ್ಞೂ ಸರ್.
2000 ಗಿಡ 300 ಕ್ವಿಂಟಲ್ ಆಗ್ಬೋದು ಅಂತ.
ಅದ್ರಾಗ 1 ಎಕರೆ ಎಳೆ ಗಿಡ ಸರ್, ಈಗ 8 ವರ್ಷದ್ದು.
ಹಾಂ,
3 ಎಕರೆ ಇದು ಹಳೆ ತೋಟ.
ಸರಿ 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 ಸರಿ. 300 ಕ್ವಿಂಟಲ್ ಅಂದರೆ ಹೆಚ್ಚು ಕಮ್ಮಿ ಮಿನಿಮಮ್ ರೇಟ್ ಹಿಡಿದ್ರು ಕೂಡ 6 3 18.
ಹ್ಞೂ ಸರ್.
ಹೌದಾ? ಅಷ್ಟು ಬರುತ್ತೆ ಅಂತ ಭರವಸೆ ಐತೆ ನಿಮಗೆ.
ಆಯ್ತು ಆಯ್ತು.
ಯಾಕಂದರೆ ಇಲ್ಲಿ ಖರ್ಚೇನು ಜಾಸ್ತಿ ಮಾಡಿಲ್ಲ,
ಖರ್ಚೇನು ಮಾಡಿಲ್ಲ ಸರ್.
ಡಾಕ್ಟರ್ ಸಾಯಿಲ್ ಸ್ಲರಿ ಜಾಸ್ತಿ ಖರ್ಚಾಗಿಲ್ಲ.
ಅಷ್ಟೇ ಸರ್ ಮಾಡಿರೋದು.
ಹಾಂ ಹಾಂ ಹಾಂ.
ಅದನ್ನ ಬಿಟ್ಟು ಏನೋ ಮಾಡಿಲ್ಲ ಸರ್.
ಅದನ್ನ ಬಿಟ್ಟು ಏನು ರಾಸಾಯನಿಕ ಅಂತೂ ಕೊಟ್ಟಿರಲ್ಲ.
ಕೊಟ್ಟಲ್ಲ ಸರ್.
ರಾಸಾಯನಿಕ ಕೊಟ್ಟಿದ್ರೆ ಏನಾರ ಬದಲಾವಣೆ ಹಾಕೋದು ಅಂತ ಏನನ್ನ
ಅದೇ ಈ ಬ್ಯಾಸಿಗೆಲ್ಲ ಒಣಗಿ ಬಿಡೋ ಸರ್, ಗರಿ ಗರಿ ಒಣಗಿ ಹಳ್ಳು ಉದ್ರಿ ಬಿಡೋ ಸರ್.
ಒಣಗಿದ್ದ
ಆಮೇಲೆ ನೀರು ಇದು ಬೇಕಾಯ್ತು ಸರ್. ನೀರು ಒಂಚೂರು ಹೆಚ್ಚು ಕಮ್ಮಿ ಆದರೂ ಗಿಡ ಅದ್ರಿ ಬಿಡೋ ಸರ್, ನಡೆಯಲ್ಲ ಸರ್.
ತಡೆಯಲ್ಲ ಅಂತಿದ್ದೆಲ್ಲ, ಈಗ ಉತ್ತಮ ಅನ್ಸುತ್ತೆ ಹಂಗಾರೆ.
ಉತ್ತಮ.
Thank you, thank you very much.